ನನ್ನ ಹೆಸರು ಗೋವಿಂದಪ್ಪ ಕೆ ಬಿ ಅಂತೇಳಿ. ತುಂಬ ರಿಸಲ್ಟ್ ಬರ್ತಿದೆ, ಆ, ಅನುಕೂಲವಾಗಿರುತ್ತೆ. ತುಂಬ ತೋಟದಲ್ಲೆಲ್ಲ ನೋಡಿ ಎಲೆ ಚುಕ್ಕಿ ಮತ್ತು ಒಂದು ಹಳದಿ ರೋಗ ಅಂತೇಳಿ ಡಿಸೀಸ್ ಇತ್ತು, ಪೂರ್ತಿ ಅಪ್ ಟು ಕ್ಲಿಯರ್ ಆಗಿದೆ. ಆ, ಒಳ್ಳೆ ಇಳುವರಿ ತಗೊಂತಿದ್ದೀನಿ. ನೀವು ಆ, ರೈತ ಬಾಂಧವರು ನಮ್ಮ ಕರ್ನಾಟಕದಲ್ಲಿ ಉಪಯೋಗಿಸ್ಬೋದು. ಯಾವುದೇ ಥರ ಒಂದು ತೊಂದರೆ ಇಲ್ಲ, ಯಾವುದೇ ಥರದ ಒಂದು ರೋಗ ರುಜಿನಿಗೆ ಒಂದು ರಾಮಬಾಣ ಅನ್ಬೋದು ಇದನ್ನ.
ಬೇಡ ರೈತರೇ ಬೇಡ, ನೀವು ಅಡಿಕೆ ವ್ಯವಸಾಯವನ್ನು ನಿಲ್ಲಿಸದಿರಿ. ಹಳದಿ ರೋಗ ಇನ್ನು ಮುಂದೆ ಒಂದು ಸಮಸ್ಯೆಯೇ ಅಲ್ಲ. ಅರೇಕಾ ಕ್ಯೂರ್ ಹೋಮಿಯೋ ಗೊಬ್ಬರ ರೈತರಿಗೆ ರಕ್ಷಣೆಯಾಗಿದೆ ಎಂದು ಹಳ್ಳಿಗಳು ಕತೆ ಹೇಳುತ್ತಿದೆ.
ಸುರೇಶ್ ಅಂತ, ನಂದು ಹಿರೇಮಳಲಿ ಗ್ರಾಮ. ನೋಡ್ರಿ, ಮೇಲೆಲ್ಲ ಒಂದು ಗರೆ ಬರೀ ಹಳದಿ ಕಲರ್ ಸಮೇತ ಇಲ್ಲ. ಅದನ್ನ ಕ್ಯೂರ್ ಮಾಡಿಕೊಟ್ರು. ಈಗ ಬರ್ತಿರೋ ಗರೆ ಚೆನ್ನಾಗದವೆ. ಈ ಸರಿ ರಿಸಲ್ಟ್ ನಮ್ಗೇನು, ಈಗ ತಾಯಿ ತಾಯಿ ಚೆನ್ನಾಗಿದೆ ತಾನೆ ಹೊಟ್ಟೆ ಗರ್ಭ ಬರೋದು. ಗರೆ ಒಣದ ಮೇಲೆ ಹಿಂಗಾರ ಹೆಂಗ್ ಬರುತ್ತೆ? ಮೇಲೆಲ್ಲ ರಿಸಲ್ಟ್ ಚೆನ್ನಾಯ್ತು ನಮ್ದು. ರೋಗ ಎಲ್ಲಿ ಬಿದ್ದುತ್ತೋ ಆ ಭಾಗದಲ್ಲಿ ಫಸಲಿಲ್ಲ. ಮುಂದಿನ ಸರಿ ರಿಸಲ್ಟ್ ಕೊಡ್ತೀವಿ ಅಂದರೆ ನೋಡೋಣ, ಕಾದ್ ನೋಡು.
ನಾನು ಜ್ಯೋತಿ ರೈ. ನಮ್ಮ ತೋಟದಲ್ಲಿ ಹಳದಿ ರೋಗ ಬಂದಿತ್ತು. ಎಲ್ಲ ಗಿಡಗಳು ಎಲೆಗಳು ಹಳದಿಯಾಗಿ ಮತ್ತು ಪಿಂಗಾರದ ಎಲ್ಲ ಇಡೀ ಉದುರ್ತಿತ್ತು. ಸಣ್ಣ ಸಣ್ಣ ಅಡಿಕೆನೂ ಉದುರ್ತಿತ್ತು. ತುಂಬ ಪ್ರಾಬ್ಲಮ್ ಆಗಿತ್ತು.
ಅಡಿಕೆ ಮರದ ಬೆಳವಣಿಗೆಗೂ ಫಲ ಅಧಿಕರಿಸಲು ಅರೇಕಾ ಕ್ಯೂರ್ ಹೋಮಿಯೋ ಗೊಬ್ಬರ ವಿಪ್ಲವವನ್ನು ಸೃಷ್ಟಿಸುತ್ತಿದೆ.